ಎಲ್ಲದಕ್ಕೂ ಕೂಡ ಒಂದು ಬ್ರಹ್ಮಾಸ್ತ್ರ ಯಾವುದಪ್ಪ ಅಂದರೆ ದಶಪರ್ಣಿ ಅಂತ. ಈ ದಶಪರ್ಣಿ ಅಂತಕ್ಕಂತಂದ್ರೆ ಏನು ಅಂದರೆ 10 ಜಾತಿಯ ಕ್ಷಾರೀಯ ಎಲೆಗಳನ್ನು ಪ್ರತಿಯೊಂದನ್ನು ಒಂದೊಂದು kg ತೊಗೊಂಡು ಒಂದು ಡ್ರಮ್ನಲ್ಲಿ ಹಾಕಿ ಅದು ಮುಳುಗೋ ಅಷ್ಟು ಗಂಜಲದಲ್ಲಿ, ಹಸುವಿನ ಗಂಜಲದಲ್ಲಿ ಮುಳುಗಿಸಿಟ್ಬಿಟ್ರೆ 21 ದಿವಸ ಮುಳುಗಿಸಿದ್ರೆ ಅದನ್ನು ರಸ ಬಿಟ್ಕೊಳ್ಳುತ್ತೆ. ಆ ಸೊಪ್ಪಿನ ರಸಗಳೆಲ್ಲ ಗಂಜಲದೊಳಗಡೆ ಬಿಟ್ಕೊಳ್ಳುತ್ತೆ. ಆ ಗಂಜಲ ಏನಿದೆ ಎಲ್ಲ ಔಷಧೀಯ ಸಸ್ಯಗಳನ್ನು ರಸಗಳನ್ನು ಒಳಗೊಂಡಿರ್ತಕ್ಕಂಥ ಗಂಜಲವನ್ನು ನಾವು ಇದನ್ನು ಸಂಗ್ರಹಣೆ ಮಾಡಿಕೊಂಡು ಅದರ ಮೇಲೆ ಸಿಂಪರಣೆ ಮಾಡೋದ್ರಿಂದ ಹಲವಾರು ಕೀಟಗಳನ್ನು ನಾವು ನಿಯಂತ್ರಣ ಮಾಡ್ಬೋದು. ಒಂದು ಗಾಳಿಯನ್ನು ಸಂಪರ್ಕವನ್ನು ಪಡೆದು ಜೀವಿಸ್ತಕ್ಕಂಥ ಬ್ಯಾಕ್ಟೀರಿಯಾಗಳನ್ನು ಉಪಯೋಗಿಸ್ಕೊಂಡು ಗೊಬ್ಬರವನ್ನು ಮಾಡಿದಾಗ 90ರಿಂದ 120 ದಿವಸದೊಳಗಡೆ ಅವನಿಗೆ ಗೊಬ್ಬರ ಸಿಗುತ್ತೆ. ನಾವು ಇಡೀ ನಮ್ಮ ತೋಟದಲ್ಲಿ ಬಳಸ್ತಾ ಇರ್ತಕ್ಕಂಥದ್ದೇ ಈ ಒಂದು ರೀತಿಯ ನೆಡೆಪ್ ಕಾಂಪೋಸ್ಟ್ ಅಂತ ಕರಿತೀವಿ. ಇದಕ್ಕೆ ನೆಡೆಪ್ ಅಂತ, ನಾಡೆಪ್ ಅಂತ ಕರಿತೀವಿ. ಅಂದರೆ ನಾರಾಯಣ ದೇಶ್ಮುಖ್ ಪಂಡರಿ ಪಾಂಡೆ ಅಂತ ಒಬ್ಬ ರೈತ, ಮಹಾರಾಷ್ಟ್ರದ ರೈತ ಈ ಒಂದು ಮಾದರಿಯನ್ನು ಕಂಡುಹಿಡಿದಿರೋದು. ಕೇವಲ 90ರಿಂದ 120 ದಿವಸದೊಳಗೆ ನಾವು ಹಾಕಿರ್ತಕ್ಕಂಥ ಎಲ್ಲ ಸಾವಯವ ಪದಾರ್ಥಗಳು ಕಳೆತು ಗೊಬ್ಬರವಾಗಿ ನಮಗೆ ದೊರಕುತ್ತೆ. ಅಕ್ಷಯಕಲ್ಪ ಬಗ್ಗೆ ಪರಿಪೂರ್ಣವಾಗಿ ನೀವು ತಿಳ್ಕೋಬೇಕು ಅಂತಂತಂದರೆ ಯಾವುದೇ ಸಂಚಿಕೆಗಳನ್ನು ಕೂಡ ಮಿಸ್ ಮಾಡಬಾರ್ದು. ನೀವು ಮುಂದಿನ ಸಂಚಿಕೆಯನ್ನು ನೋಡೋದಕ್ಕೆ ಮುಂಚೆ ಹಿಂದಿನ ಸಂಚಿಕೆಯನ್ನು ಕೂಡ ನೋಡಿರಬೇಕು. ಪ್ರಕೃತಿನಲ್ಲಿ ಸಾಕಷ್ಟು ಕಳೆಗಳಿದೆ, ನಮಗೆ ಗೊತ್ತಿಲ್ಲ ಯಾವ್ಯಾವುದು ಅಂತಂದ್ಬಿಟ್ಟು ಅಂತ. ಸೊ ಅದು ನಾವೀಗ ರಾಸಾಯನಿಕ ಕೃಷಿಯನ್ನು ಮಾಡಿ ಸಾವಯವ ಕೃಷಿಗೆ ಬರಬೇಕು ಅಂತಂದರೆ ಮೊದಲು ನಾವು ಸಾಕಷ್ಟು ಕಳೆಗಳನ್ನು ಬೆಳೆಸೋದನ್ನು ಕಲಿಬೇಕು. ಕಳೆಗಳನ್ನು ಗುರುತಿಸಿ ಜಮೀನುಗಳಲ್ಲಿ ಕಳೆಗಳನ್ನು ಬೆಳೆಸಬೇಕು. ನಾವು ಕಳೆಗಳನ್ನು ಬೆಳೆಸಿ ಅವನ ಮಣ್ಣಿಗೆ ಸೇರ್ತಾ ಹೋಯಿತು ಅಂತಂದಾಗ ಮಾತ್ರ ಆ ಮಣ್ಣು ರಾಸಾಯನಿಕ ಮುಕ್ತ ಫಲವತ್ತಾದ ಮಣ್ಣಾಗೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಅದನ್ನು ಜೊತೆಗೆ ಅದನ್ನು ಆಹಾರದಲ್ಲೂ ಕೂಡ ಎಷ್ಟೋ ಕಳೆಗಳು ನಮ್ಗೆ ಆಹಾರವಾಗೂ ಕೂಡ ಇವೆ, ನಮಗೆ ಗೊತ್ತಿಲ್ಲ ಅದು ಯಾವ್ಯಾವುದು ಅಂತಂದ್ಬಿಟ್ಟು ಅಂತ. ಬಹುಶಃ ನೀವು ನೋಡ್ತಾ ಇದ್ದೀರಾ, ಇದು ಕೂಡ ಒಂದು ಕಳೆ. ಇದು ಇದಕ್ಕೇನಂತಾರೆ ಬ್ರಾಹ್ಮಿ ಅಥವಾ ಒಂದೆಲಗ ಗಿಡ ಅಂತ ಹೇಳ್ತಾರೆ. ಸೊ ಇದರಲ್ಲಿ ಸುಮಾರು ಔಷಧೀಯ ಗುಣಗಳಿದೆ. ಔಷಧೀಯ ಗುಣಗಳ ಬಹಳ ಮುಖ್ಯವಾಗಿ ಯಥೇಚ್ಛವಾಗಿ ಅದು ಮಕ್ಕಳಿಗೆ ಬುದ್ಧಿಶಕ್ತಿ ಹೆಚ್ಚಾಗಲಿಕ್ಕೆ ಇದನ್ನು ಬ್ರಾಹ್ಮಿಯನ್ನು ಉಪಯೋಗಿಸ್ತಾರೆ. ಸೊ ಈ ಬ್ರಾಹ್ಮಿ ನೀವು ಬಹುಶಃ ಈ ಬ್ರಾಹ್ಮಿ ಆಮ್ಲ ಕೇಶದ ಎಲ್ಲ ನೀವು ಕೇಳಿರಬೇಕು. ಸೊ ಅದರಲ್ಲೂ ಕೂಡ ಈ ಒಂದು ಸೊಪ್ಪನ್ನು ಉಪಯೋಗಿಸ್ತಾರೆ. ಅಂದರೆ ಕೂದಲುಗಳು ಆರೋಗ್ಯಕ್ಕೂ ಕೂಡ ಈ ಸೊಪ್ಪನ್ನು ರಸವನ್ನು ಉಪಯೋಗಿಸ್ತಾರೆ. ಜೊತೆಗೆ ಇದನ್ನು ತರಕಾರಿಯಾಗಿ ಬಳಸ್ಬೋದು. ಇದನ್ನು ಈ ಎಲೆಗೆ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಇದು ಮೆದುಳಿನ ಶೇಪ್ನಲ್ಲಿದೆ. ಅಂದರೆ ನಮ್ಮ ಬ್ರೈನ್ ಯಾವ ಥರ ಇದು ಅದೇ ಥರನೇ ಕಾಣಿಸುತ್ತೆ ನಮಗೆ. ಸೊ ಅಂದರೆ ಇದು ಬ್ರೈನ್ ಟಾನಿಕ್ ಆಗಿ ಇದನ್ನು ಉಪಯೋಗಿಸ್ತಾರೆ. ಸೊ ಈ ಥರದ್ದು ಹಲವಾರು ತರಕಾರಿಗಳಿವೆ, ಅವನ್ನು ಕೂಡ ನಾವು ಬಳಸ್ಬೋದು. ಸೊ ಮತ್ತೆ ನಮಗೆ ಇದು ಉಪಯೋಗ ಜಾಸ್ತಿ ಆಗಲಿಲ್ಲ, ವೇಸ್ಟ್ ಆಯಿತು ಅನ್ನೋಂಗಿಲ್ಲ. ಇದನ್ನು ಮತ್ತೆ ನಾವು ಮಣ್ಣಿಗೆ ಸೇರಿಸಿದ್ರೆ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗ್ತಾ ಬರುತ್ತೆ. ಸೊ ಇದಕ್ಕೆ ಯಾವುದೇ ರೀತಿಯಾದ ರಾಸಾಯನಿಕದ ಅವಶ್ಯಕತೆ ಇರೋದಿಲ್ಲ. ಇದು ಬೆಳೆಯೋದಕ್ಕೆ ಸ್ವಲ್ಪ ತೇವಾಂಶ ಇದ್ದರೆ ಸಾಕು, ಪೂರ್ತಿ ಕೃಷಿಕರ ಭೂಮಿನಲ್ಲಿ ಪೂರ್ತಿ ಹರಡ್ಕೊಳ್ತಾ ಹೋಗುತ್ತೆ. ಇದು ಬೆಳೆಯೋದು ಸುಲಭ. ರೈತರು ಹೇಳ್ತಾರೆ ನಾವೇನು ಬೇಕಾದರೂ ಬೆಳಿತೀವಿ, ಆದರೆ ಮಾರಾಟ ಮಾಡೋದು ಕಷ್ಟ ಅಂತ. ಯಾಕೆಂದರೆ ಯಾವುದಕ್ಕೂ ಮಧ್ಯವರ್ತಿಗಳು ಇರ ಎಲ್ಲ ಇದರಲ್ಲೂ ಕೂಡ ಮಧ್ಯವರ್ತಿಗಳೇ ಜಾಸ್ತಿ ಲಾಭವನ್ನು ಗಳಿಸ್ತಾ ಇರ್ತಾರೆ. ನೇರವಾಗಿ ಮಾರಾಟ ಮಾಡ್ತಕ್ಕಂಥದ್ದಿರಲ್ಲ. ಅದನ್ನು ಕಲಿಯೋ ತನಕ ರೈತರಿಗೆ ಖಂಡಿತ ಆರ್ಥಿಕವಾಗಿ ಸಬಲರಾಗೋಕ್ಕಾಗೋದಿಲ್ಲ. ಸೊ ಇಲ್ಲಿ ಅಕ್ಷಯಕಲ್ಪ ಏನು ಹೇಳ್ತಾ ಇದೆ ಅಂತಂತಂದರೆ, ಯಾವಾಗ ನಮಗೊಂದು ವಸ್ತು ಬೇಕು ಅಂತಂದಾಗ ಆ ಅಂಗಡಿಗೆ ಹೋಗ್ತೀವಿ ನಾವು. ಒಂದು ಮೊಬೈಲ್ ಬೇಕು ಅಂದರೆ ಮೊಬೈಲ್ ಅಂಗಡಿಗೆ ಹೋಗ್ತೀವಿ ಅಲ್ವಾ? ಸೊ ಅದೇ ಥರ ನಮಗೆ ತರಕಾರಿ ಬೇಕು, ಆಹಾರ ಬೇಕು ಅಂತಂದರೆ ಆಹಾರ ಎಲ್ಲಿ ಬೆಳೀತಾರೋ ಅಲ್ಲಿಗೆ ಬರಬೇಕು. ಗ್ರಾಹಕರನ್ನು ಇಲ್ಲಿಗೆ ನಿಮ್ಮ ತಾಕಿಗೆ ಕರೆಸ್ಕೊಳ್ತಕ್ಕಂಥದ್ದು ಒಂದು ಶಕ್ತಿಯನ್ನು ನಾವು ಗಳಿಸ್ಕೊಂಡಾಗ ಮಾತ್ರ ನಾವು ಅವರಿಗೆ ನೇರವಾಗಿ ಮಾರಾಟ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಜೊತೆಗೆ ಗ್ರಾಹಕರಿಗೂ ಮತ್ತು ರೈತರಿಗೂ ಒಂದು ಸಂಪರ್ಕ ಬೆಳೆಯುತ್ತೆ, ಒಂದು ಸಂಬಂಧ ಬೆಳೆಯುತ್ತೆ. ಆ ಬಾಂಧವ್ಯದಿಂದ, ಆ ಸಂಬಂಧದಿಂದ ಅವರಲ್ಲಿ ವ್ಯವಹಾರಗಳಾಗುತ್ತವೆ. ಸೊ ಅದರಲ್ಲಿ ಯಾವುದೇ ರೀತಿಯಾದ ಚೌಕಾಸಿಗಳು ಇರೋದಿಲ್ಲ. ಸೊ ಇದನ್ನು ಜೊತೆಗೆ ಅವರು ನೇರವಾಗಿ ರೈತನ ಭೇಟಿ ಮಾಡಿದಾಗ ಅವನು ಅದನ್ನು ಬಳಕೆ ರೀತಿಯೂ ಕೂಡ ಅವನು ತಿಳ್ಕೊಬೋದು. ಗ್ರಾಹಕ ಗೊತ್ತಿರೋದಿಲ್ಲ ಅಲ್ವಾ? ಯಾಕೆಂದರೆ ನಮ್ಮ ತಾತ ಮುತ್ತಾತಂದ್ರ ಪೂರ್ವಜರು ಯಾವುದೋ ಒಂದು ರೀತಿಯಲ್ಲಿ ಬಳಸ್ತಾ ಇರ್ತಾರೆ, ಗ್ರಾಹಕನಿಗೆ ಗೊತ್ತಿರಲ್ಲ ಇದನ್ನು ಯಾವ ರೀತಿ ಬಳಸಬೇಕು ಅಂತಂದ್ಬಿಟ್ಟು ಅಂತ. ಸೊ ಅವನಿಗೆ ಅದನ್ನು ಪರಿಚಯ ಮಾಡ್ಕೊಡ್ಬೋದು. ಇದನ್ನು ಏನಕ್ಕೆಲ್ಲ ಬಳಸ್ಬೋದು ಅಂತಂದರೆ ನಾನು ಹೇಳ್ದಂಗೆ ಎಲ್ಲ ಅಡುಗೆಗಳಲ್ಲಿ ಪಲ್ಯ ಮಾಡೋದಕ್ಕೆ, ಸಾಂಬಾರು ಮಾಡೋದಕ್ಕೆ, ತಂಬುಳಿ ಮಾಡೋದಕ್ಕೆ ಇದನ್ನು ನಾವು ಬಳಸ್ಬೋದು. ಅಥವಾ ಜ್ಯೂಸ್ ಮಾಡಿ ಇಟ್ಕೋಬೋದು. ಇದನ್ನು ಕೊಬ್ಬರಿ ಎಣ್ಣೆ ಜೊತೆ ಮಿಕ್ಸ್ ಮಾಡಿ ಬಿಸಿಯಾಗಿರ್ತಕ್ಕಂಥ ಕೊಬ್ಬರಿ ಎಣ್ಣೆಗೆ ಸ್ವಲ್ಪ ಸೊಪ್ಪನ್ನು ಹಾಕಿ ಕುದಿಸಿಟ್ಕೊಂಡ್ರೆ ನಮಗೆ ಬ್ರಾಹ್ಮಿ ಆಮ್ಲ ಆಗುತ್ತೆ. ಹಲವಾರು ಥರದಲ್ಲಿ ಇದನ್ನು ನಾವು ಉಪಯೋಗ ಮಾಡ್ಕೋಬೋದು. ಈ ಥರ ಪ್ರತಿಯೊಂದನ್ನು ಕೂಡ ನಾವು ಗ್ರಾಹಕರಿಗೆ ನಮ್ಮ ಹತ್ರಕ್ಕೆ ಬಂದರೆ ಅವರಿಗೆ ನಾವು ತಿಳಿಯಪಡಿಸ್ಕೊಡ್ಬೋದು. ಸೊ ಆವಾಗ ಅವರು ಕೂಡ ಅದನ್ನು ಖುಷಿ ಪಡ್ತಾರೆ, ಎಂಗೇಜ್ ಆಗ್ತಾರೆ ಅವರು. ಆಮೇಲೆ ನಿಜವಾಗ್ಲೂ ಏನು ಮಣ್ಣು ಅಂದ್ರೇನು, ಅದರಲ್ಲಿ ಆಹಾರ ಅಂದ್ರೇನು, ತರಕಾರಿ ಅಂತಂದ್ರೇನು ಅನ್ನೋದ್ರ ಬಗ್ಗೆ ಅವರು ಕೂಡ ನಾವು ತಿಳುವಳಿಕೆ ಕೊಟ್ಟಾಗ ಅವ್ರು ಯಾವುದೇ ಕಾರಣಕ್ಕೂ ರೈತನ ಹತ್ರ ಬಂದು ಚೌಕಾಸಿ ಮಾಡೋದಿಲ್ಲ. ಇವತ್ತು ನಾವು ಗಮನಿಸ್ತೀವಿ, ಸಂತೆಗಳಿಗೆ ಹೋದರೆ ನೀನು ಬೆಳೆದಿರೋದಲ್ವ, ನಾಲ್ಕು ಕಾಯಿ ಜಾಸ್ತಿ ಕೊಡು ಅಥವಾ ಸ್ವಲ್ಪ ಕಮ್ಮಿ ಮಾಡ್ಕೊ ಅಂತ ಚೌಕಾಸಿ ಮಾಡೋರನ್ನೇ ನಾವು ಕಾಣ್ತಾ ಇರ್ತೀವಿ. ಯಾಕೆ ಅಂದರೆ ಅವ್ರು ಎಲ್ಲೋ ಸಿಟಿನಲ್ಲಿ ಕೂತಿರ್ತಾರೆ, ರೈತನ ಕಷ್ಟ ಏನು ಅಂತ ಗೊತ್ತಿರೋದಿಲ್ಲ, ಅಲ್ಲಿ ಬಂದು ಚೌಕಾಸಿ ಮಾಡ್ತಾರೆ. ಆದರೆ ಮಾಲ್ಗಳಿಗೆ ಹೋದರೆ ಚೌಕಾಸಿ ಮಾಡಲ್ಲ, ಅದು ರೈತನ ಹತ್ರ ಬಂದು ಚೌಕಾಸಿ ಮಾಡ್ತಾರೆ. ನಿಜವಾಗ್ಲೂ ಅವ್ರು ಬಂದು ರೈತನ ಮನೆ ಬಾಗಿಲಿಗೆ ಬಂದು ಅವ್ನ ಕಷ್ಟ ಏನು ಅಂತ ಅರ್ಥ ಆದರೆ, ಇದನ್ನು ಯಾವ ರೀತಿ ಬೆಳೀತಾರೆ, ಎಷ್ಟು ಶ್ರಮ ಬೇಕು ಅನ್ನೋದು ಗೊತ್ತಾದರೆ ಖಂಡಿತ ಅವ್ರು ಚೌಕಾಸಿ ಮಾಡಲ್ಲ. ಅದು ಬಹು ರೀತಿಯಲ್ಲಿ ಉಪಯೋಗ ಆಗುತ್ತೆ. ನಾನು ಆವಾಗಲೇ ಹೇಳ್ದಂಗೆ ಕೃಷಿ ಮಾಡಬೇಕಾದ್ರೆ ತಯಾರಿ ಅನ್ನೋದು ಬಹಳ ಮುಖ್ಯ. ತಯಾರಿ ಇಲ್ದಲೇ ನಾವು ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಯಾವುದೇ ಈಗ ನಾವು ತರಕಾರಿ ಕೃಷಿಯನ್ನು ಮಾಡ್ತೀವಿ ಅಂತಂದರೆ ಏರುಮಡಿಗಳನ್ನು ಮಾಡ್ಕೊಳ್ಳೋದಿರ್ಬೋದು, ಪೈಪ್ಲೈನ್ ಇರ್ಬೋದು, ಸ್ಪ್ರಿಂಕ್ಲರ್ ಇರಿಗೇಷನ್ ಮೆಥಡ್ಗಳಿರ್ಬೋದು, ಇವನ್ನೆಲ್ಲ ತಯಾರಿಗಳನ್ನು ನಾವು ಮಾಡ್ಕೋಬೇಕಾಗತ್ತೆ. ಸುತ್ತ ಬಫರ್ ಝೋನ್ ಏನು ಮಾಡಬೇಕು, ಆ ತಯಾರಿಗಳಿಲ್ಲ ಅಂತಂದರೆ ನಾವೇನು ಮಾಡೋಕ್ಕಾಗೋದಿಲ್ಲ. ಆ ತಯಾರಿ ಮಾಡ್ಕೊಂಬಿಟ್ರೆ ಇದೆಲ್ಲ ಶಾಶ್ವತವಂತ ಒಂದು ತಯಾರಿ. ಅದರಲ್ಲೂ ಏರುಮಡಿಗಳಿಗೆ ತುಂತುರು ನೀರಾವರಿ ಇದೆಯಲ್ಲ, ಈ ವ್ಯವಸ್ಥೆ ತುಂಬ ತುಂಬ ಉತ್ಕೃಷ್ಟವಾದಂಥದ್ದು. ಯಾಕೆಂದರೆ ಎಲ್ಲ ಕಡೆ ನೀರು ಬೀಳೋದ್ರಿಂದ ಇಡೀ ವಾತಾವರಣನೇ ಚೆನ್ನಾಗಿರುತ್ತೆ, ಅಲ್ಲಿ ಮೈಕ್ರೋ ಕ್ಲೈಮೇಟ್ ಇರುತ್ತೆ. ಆಮೇಲೆ ಇದಕ್ಕೆ ಪರಾಗಸ್ಪರ್ಶ ಆಗೋದಕ್ಕೆ ಜೇನುಹುಳುಗಳನ್ನು ಆಕರ್ಷಣೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಸೊ ತುಂಬ ತಂಪಾಗಿರ್ತಕ್ಕಂಥ ವಾತಾವರಣದಲ್ಲಿ ಇಳುವರಿನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಇನ್ನೊಂದು ಅನುಕೂಲ ಏರುಮಡಿ ಮಾಡೋದ್ರಿಂದ ಏನಪ್ಪ ಅಂತಂದರೆ ನಮಗೆ ಯಾವಾಗಲೂ 365 ದಿವಸನೂ ಕೂಡ ಇದು ಚಟುವಟಿಕೆಯಿಂದ ಕೂಡಿರುತ್ತೆ. ನಾವು ಒಂದೇ ಬೆಳೆಯನ್ನು ಬೆಳೀತಕ್ಕಂಥ ತಾಕಗಳಲ್ಲಿ ನಮಗೆ ಅದು ಬೆಳೆ ಬರೋ ತನಕ ನಮಗೇನು ಕೆಲಸ ಇರಲ್ಲ, ಬೆಳೆ ಮುಗಿದ್ಮೇಲೆ ಮತ್ತೆ ಏನು ಸ್ವಲ್ಪ ದಿವಸ ನಮ್ಗೆ ಕೆಲಸ ಇರೋದಿಲ್ಲ. ಆದರೆ ಇಲ್ಲಿ ಹಂಗಲ್ಲ, ಪ್ರತಿ ದಿವಸ ಕೆಲಸ ಇರುತ್ತೆ. ಇಲ್ಲಿ ಒಂದು ಮಡಿ ಖಾಲಿ ಆಯಿತಾ, ಇನ್ನೊಂದು ಮಡಿ ನಾವು ಅದಕ್ಕೆ ತಯಾರಿ ಮಾಡ್ಕೊಳ್ತಾ ಇರ್ತೀವಿ. ಈಗ ಉದಾಹರಣೆಗೆ ಇಲ್ಲಿ ಗಮನಿಸ್ಬೋದು, ಇಲ್ಲಿ ಕೊತ್ತಂಬರಿ ಸೊಪ್ಪು ಖಾಲಿ ಆಗ್ತಾ ಇದೆ. ಸೊ ಇನ್ನು ಅದು ಮುಗಿಯೋಷ್ಟೊತ್ತಿಗೆ ಇನ್ನೊಂದು ಇದರಲ್ಲಿ ಕೊತ್ತಂಬರಿ ಸೊಪ್ಪು ಬರ್ತಾ ಇದೆ ನಮಗೆ. ಸೊ ಇದಕ್ಕೆ ಖಾಲಿಯಾಗಿ ಇದಕ್ಕೆ ದಂಟನ್ನು ಅಲ್ಲೇ ಬಿತ್ತನೆ ಮಾಡಿದ್ದಾಗಿದೆ. ಸೊ ಈ ಥರ ಯಾವಾಗ ಅದು ಖಾಲಿ ಆಗ್ತಂಗೆ ಮತ್ತೆ ಅದಕ್ಕೆ ಇನ್ನೊಂದು ಬಿತ್ತನೆ, ಇನ್ನೊಂದು ತರಕಾರಿ ಬೀಜ, ಅಂದರೆ ಇಲ್ಲಿ ಬದಲಾವಣೆಗಳಾಗಬೇಕು. ಆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮತ್ತೆ ಕೊತ್ತಂಬರಿ ಸೊಪ್ಪು ಹಾಕಬಾರ್ದು, ಬೇರೆ ಇದನ್ನು ನಾವು ಬದಲಾವಣೆ ಮಾಡಬೇಕು. ನಿಮ್ಗೆ ಆವಾಗಲೇ ನಾನು ತಿಳಿಸ್ದೆ ಲೈನ್ ಸೋಯಿಂಗು ಮತ್ತು ಅಂದರೆ ಸಾಲಿನಲ್ಲಿ ಬಿತ್ತನೆ ಮಾಡೋದು ಮತ್ತು ಗುಣಿಗಳಲ್ಲಿ ಬಿತ್ತನೆ ಮಾಡೋದು. ನೋಡಿ, ಇದರಲ್ಲೆಲ್ಲ ಬಂದಿದೆ. ಇದರಲ್ಲಿ ನಾವು ಕ್ಯಾಬೇಜನ್ನು ಹಾಕಿದ್ದೀವಿ. ಗುಣಿ ನಾಟಿ ಅಂದರೆ ಗುಣಿ ಬಿತ್ತನೆ ಪದ್ಧತಿ ಅಂತಂದರೆ ಇದರಲ್ಲಿ ಕೋಸು, ಎಲೆಕೋಸನ್ನು ಹಾಕಿದ್ದೀವಿ. ಆ ಎಲೆಕೋಸು ಬರೋದಕ್ಕೆ ನಮಗೆ 3 ತಿಂಗಳು ಟೈಮ್ ಬೇಕು. ಅಲ್ಲಿ ತನಕ ನಮ್ಗೆ ಜಾಗ ಯಾಕೆ ವೇಸ್ಟ್ ಮಾಡಬೇಕು? ಮಧ್ಯದಲ್ಲಿರ್ತಕ್ಕಂಥ ಜಾಗನ ಮೆಂತ್ಯನ ಬಿತ್ತನೆ ಮಾಡಿ ನಾವು ಉಪಯೋಗಿಸ್ಕೋಬೋದು. ಅಷ್ಟರೊಳಗೆ ಅದನ್ನು ಹಾರ್ವೆಸ್ಟ್ ಒಂದೇ ತಿಂಗಳಲ್ಲಿ ನಮಗೆ ಮೆಂತ್ಯ ಬಂದ್ಬಿಡುತ್ತೆ. ನಂತರ ಅದಕ್ಕೆ ನಮಗೆ ಟೈಮ್ ಇರುತ್ತೆ ಎಲೆಕೋಸು ಬರೋದಕ್ಕೆ. ಸೊ ನಂತರ ಅದಕ್ಕೆ ನಾವು ಗಮನ ಕೊಡ್ಬೋದು. ಯಾವಾಗ ಇಲ್ಲಿಂದ ನಾವು ಮೆಂತ್ಯವನ್ನು ತಗೊತೀವಿ ಅಷ್ಟೇ ಪ್ರಮಾಣದ ಗೊಬ್ಬರವನ್ನು ಅಲ್ಲಿ ಸೇರಿಸಿದಾಗ ಆ ಗೊಬ್ಬರ ಬಂದ್ಬಿಟ್ಟು ಎಲೆಕೋಸಿಗೆ ಗೊಬ್ಬರ ಆಗುತ್ತೆ. ಸೊ ಈ ರೀತಿ ವಿಜ್ಞಾನವನ್ನು ಅರ್ಥ ಮಾಡಿಕೊಂಡು ತರಕಾರಿಗಳನ್ನು ಬದಲಾವಣೆ ಮಾಡಿಕೊಂಡು ಬೆಳೆ ಬದಲಾವಣೆಗಳನ್ನು ಮಾಡಿಕೊಂಡು ನಿರ್ವಹಣೆ ಮಾಡಿದ್ರೆ ಖಂಡಿತ ತರಕಾರಿನಲ್ಲೂ ಕೂಡ ಲಾಭ ಗಳಿಸ್ಬೋದು. ನಾನು ನಿಮಗೆ ಏರು ಮಡಿ ಬಗ್ಗೆ ಹೇಳ್ತಾ ಇದ್ದೆ, ಆಯಿತಾ? ಅದ್ರ ಜೊತೆ ಇನ್ನೊಂದು ಥರದ ಮಡಿ ಇದೆ. ಏನಪ್ಪ ಅಂದರೆ ಅದು ಸಂಕನ್ ಬೆಡ್ ಅಂತ ಕರಿತೀವಿ, ಅಂದರೆ ಇಳುಮಡಿ ಅಂತ ಅಂದ್ಬಿಟ್ಟು, ಅಂದರೆ ಭೂಮಟ್ಟದಿಂದ ಕೆಳಗಡೆ ಇರ್ತಕ್ಕಂಥ ಮಡಿ. ಇದಕ್ಕೂ ಕೂಡ ತಯಾರಿ ಬೇಕು. ಅಲ್ಲಿರ್ತಕ್ಕಂಥ ಒಂದಡಿಯಷ್ಟು ಮಣ್ಣನ್ನು ತೆಗೆದು ಬೇರೆ ಮಣ್ಣು ಗೊಬ್ಬರವನ್ನು ಮಿಕ್ಸ್ ಮಾಡಿ ರೆಡಿ ಮಾಡ್ಕೋಬೇಕು. ಅನುಕೂಲಗಳು ಏನೇನು, ಅನಾನುಕೂಲಗಳು ಏನೇನು ಅಂತಂದರೆ, ಇದು ನಮಗೆ ಬೇಸಿಗೆಗೆ ತುಂಬ ಸಹಕಾರಿ. ಬೇಸಿಗೆಯಲ್ಲಿ ನೀರನ್ನು ನಿಲ್ಲಿಸಿದ್ರೆ ನಮಗೆ ಹಿಡಿದಿಟ್ಕೊಳ್ತಕ್ಕಂಥ ಶಕ್ತಿ ಇದಕ್ಕಿರುತ್ತೆ. ಆ ಏರು ಮಡಿಗಳಲ್ಲಿ ಬೇಸಿಗೆಯಲ್ಲಿ ನೀರಿನ ನಿರ್ವಹಣೆ ಕಷ್ಟ. ನಾವು ಎಷ್ಟೇ ನೀರು ಹಾಕಿದ್ರು ಕೂಡ ಅದು ಬಸ್ದು ಹೋಗ್ತಾ ಇರುತ್ತೆ. ಸೊ ಇದು ಬೇಸಿಗೆಗೆ ಅನುಕೂಲ ಆಗುತ್ತೆ. ಆದರೆ ಇಳುವರಿ ಅದರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ಇದರಲ್ಲಿ ಅಷ್ಟು ಇಳುವರಿ ನಾವು ನಿರೀಕ್ಷೆ ಮಾಡೋಕ್ಕಾಗಲ್ಲ. ಯಾಕೆಂದರೆ ಭೂಮಿ ಗಡ್ಸಾಗಿರೋದ್ರಿಂದ ಕೆಳಗಡೆ ಅದಕ್ಕೆ ಗಾಳಿಯ ಆ ಒಂದು ಆಡೋದಕ್ಕೆ ಅವಕಾಶ ಇಲ್ಲದಲೇ ಇರೋದ್ರಿಂದ ನಮಗೆ ಇಳುವರಿ ಕಮ್ಮಿ ಬರುತ್ತೆ. ಸೊ ಕೆಲವೊಂದಿಷ್ಟು ಬೆಳೆಗಳಿಗೆ ನಾವು ಇದನ್ನು ಸಂಕನ್ ಬೆಡ್ಡನ್ನು ನಾವು ಅಥವಾ ಇಳುಮಡಿಗಳನ್ನು ನಾವು ಮಾಡ್ಕೋಬೋದು. ಬಹುತೇಕ ಗೆಡ್ಡೆ ತರಕಾರಿಗಳು ಅಂತ ಏನು ಹೇಳ್ತೀವಿ, ಕ್ಯಾರೆಟ್ ಇರ್ಬೋದು, ಮೂಲಂಗಿ ಇರ್ಬೋದು, ಬೀಟ್ರೂಟ್ ಇರ್ಬೋದು, ಇಂಥವಕ್ಕೆಲ್ಲದಕ್ಕೂ ಕೂಡ ಏರುಮಡಿ ಬಹಳ ಸೂಕ್ತವಾದಂಥದ್ದು. ಇದು ಬೇರೆ ಜಾಸ್ತಿ ಹೋಗದಲ್ಲೇ ಇರ್ತಕ್ಕಂಥ ಈ ಒಂದೆಲಗ, ಸೊ ಈ ಥರ ಸೊಪ್ಪು, ಇವುಗಳಿಗೆಲ್ಲ ನಾವು ಇದನ್ನು ಸಂಕನ್ ಬೆಡ್ಡನ್ನು ನಾವು ಉಪಯೋಗಿಸ್ಬೋದು. ಇಲ್ಲಿ ಬೆಳೆದಿರ್ತಕ್ಕಂಥ ಬೆಳೆ ಮತ್ತು ಇಲ್ಲಿರ್ತಕ್ಕಂಥ ಹಸಿರು ಇದನ್ನೆಲ್ಲ ನೋಡಿ ಅನ್ನಿಸ್ಬೋದು, ರಾಸಾಯನಿಕ ಬಳಸ್ದಲೇ ಇಷ್ಟೊಂದು ಹಸಿರನ್ನು ಮೇಂಟೈನ್ ಮಾಡ್ಬೋದಾ, ಇಷ್ಟೊಂದು ಇಳುವರಿಯನ್ನು ತೊಗೋಬೋದಾ ಅಂತ. ಹೌದು, ಖಂಡಿತ ತೊಗೋಬೋದು. ಯಾವಾಗ ಅಂತಂದರೆ ಸರಿಯಾದ ರೀತಿಯಲ್ಲಿ ಗೊಬ್ಬರಗಳನ್ನು ತಯಾರಿಸಿ ಅವುಗಳಿಗೆ ಕೊಟ್ಟಾಗ, ಕಾಂಪೋಸ್ಟನ್ನೇ, ಸಾವಯವ ಗೊಬ್ಬರನೇ ಸರಿಯಾದ ರೀತಿಯಲ್ಲಿ. ಯಾಕೆಂದರೆ ಇವತ್ತು ನಾವು ರೈತರನ್ನೆಲ್ಲ ಕೇಳ್ತೀವಿ, ಯಾಕೆಂದರೆ ಸುಮಾರು ಬಹುಶಃ 40 ವರ್ಷದಿಂದಲೂ ಕೂಡ ರಾಸಾಯನಿಕ ಕೃಷಿ ಮಾಡ್ಕೊಂಬಂದಿರ್ತಕ್ಕಂಥವ್ರಿಗೆ ನಾವೇನಾದರೂ ನೀವು ರಾಸಾಯನಿಕ ಬಿಟ್ಟು ಸಾವಯವ ಕೃಷಿ ಮಾಡ್ಬೋದಾ ಅಂತ ಕೇಳಿದ್ರೆ ಅವ್ರು ಏನು ಹೇಳ್ತಾರೆ ಅಂತಂದರೆ, ಖಂಡಿತ ಸಾಧ್ಯ ಇಲ್ಲ. ನಾವು ಎಷ್ಟೇ ಸಾವಯವ ಗೊಬ್ಬರ ಬಳಸಿದ್ರು ಕೂಡ ರಾಸಾಯನಿಕ ಬಳಸ್ತಲೇ ಇದ್ದರೆ ನಮ್ಗೆ ಆದಾಯ ಬರೋದಿಲ್ಲ, ಬೆಳೆ ಬರೋದಿಲ್ಲ ಅಂತ ಹೇಳ್ತಾರೆ. ಆದರೆ ಖಂಡಿತ ಸಾಧ್ಯ ಇದೆ. ಯಾವಾಗ ಅಂತಂದರೆ ನಾವು ಬಳಸ್ತಕ್ಕಂಥ ಸಾವಯವ ಗೊಬ್ಬರದಲ್ಲಿ ಎಲ್ಲ ಪೋಷಕಾಂಶಗಳು ಇದ್ದಾಗ ಮಾತ್ರ. ಸೊ ಅದನ್ನು ಯಾವ ರೀತಿಯಲ್ಲಿ ಸಾವಯವ ಎಲ್ಲ ಪೋಷಕಾಂಶಗಳು ಇರುತ್ತೆ ಅಂತಂದರೆ ಸರಿಯಾದ ರೀತಿಯಲ್ಲಿ ನಾವು ಸಾವಯವ ಗೊಬ್ಬರವನ್ನು ಮಾಡ್ಕೊಂಡಾಗ ಮಾತ್ರ ಅದರಲ್ಲಿರುತ್ತೆ. ಸೊ ಯಾವ್ಯಾವುದು ಸರಿಯಾದ ರೀತಿ, ನೆಡಪ್ ಕಾಂಪೋಸ್ಟ್ ಅಂತಿದೆ, ಎರೆಹುಳು ಗೊಬ್ಬರ ಅಂತ ಇದೆ. ಸೊ ಈ ರೀತಿಯಲ್ಲಿ ಎತ್ತರ ಅಂದರೆ ಭೂಮಿಯಿಂದ ಹೀಪ್ ಮೆಥಡ್ ಅಂತ ನಾವು ಕರಿತೀವಿ. ಭೂಮಿಯಿಂದ ಮೇಲ್ಭಾಗ ಏರೋಬಿಕ್ ಬ್ಯಾಕ್ಟೀರಿಯಾಗಳನ್ನು ಉಪಯೋಗಿಸ್ಕೊಂಡು ಕಾಂಪೋಸ್ಟ್ ಮಾಡೋದ್ರ ಮುಖಾಂತರ ಒಳ್ಳೆ ಸಂಪದ್ಭರಿತವಾದಂಥ ಒಂದು ಸಾವಯವ ಗೊಬ್ಬರವನ್ನು ಕೊಟ್ಟಾಗ ಈ ರೀತಿಯಾದ ಒಂದು ಇಳುವರಿ ಅಥವಾ ಈ ರೀತಿಯಾದ ಒಂದು ಹಸಿರು ಇರೋದಕ್ಕೆ ಸಾಧ್ಯ ಆಗುತ್ತೆ. ಇದಲ್ಲದೆ ಹಲವಾರು ಕೀಟಗಳ ಬಾಧೆ ಇರಲ್ವಾ? ಪ್ರಕೃತಿ ಅಂದಮೇಲೆ ಇದ್ದೇ ಇರುತ್ತೆ, ಎಲ್ಲ ಥರ ಕೀಟ ಬಾಧೆಗಳು ಇರುತ್ತೆ, ಅವು ಕೂಡ ನಮ್ಮಲ್ಲಿ ಅಟ್ಯಾಕ್ ಮಾಡುತ್ತೆ. ಅದಕ್ಕೆ ನಾವು ಸಾವಯವ ರೀತಿಯಲ್ಲಿ ಯಾವ ರೀತಿ ಪರಿಹಾರ ಕಂಡುಕೋಬೋದು ಅಂತಂದರೆ, ಒಂದು ಎಲ್ಲದಕ್ಕೂ ಕೂಡ ಒಂದು ಬ್ರಹ್ಮಾಸ್ತ್ರ ಯಾವುದಪ್ಪ ಅಂದರೆ ದಶಪರ್ಣಿ ಅಂತ. ಈ ದಶಪರ್ಣಿ ಅಂತಕ್ಕಂತಂದ್ರೆ ಏನು ಅಂದರೆ 10 ಜಾತಿಯ ಕ್ಷಾರೀಯ ಎಲೆಗಳನ್ನು 10 ಪ್ರತಿಯೊಂದನ್ನು ಒಂದೊಂದು kg ತೊಗೊಂಡು ಒಂದು ಡ್ರಮ್ನಲ್ಲಿ ಹಾಕಿ ಅದು ಮುಳುಗೋ ಅಷ್ಟು ಗಂಜಲದಲ್ಲಿ, ಹಸುವಿನ ಗಂಜಲದಲ್ಲಿ ಮುಳುಗಿಸಿಟ್ಬಿಟ್ರೆ 21 ದಿವಸ ಮುಳುಗಿಸಿದ್ರೆ ಅದನ್ನು ರಸ ಬಿಟ್ಕೊಳ್ಳುತ್ತೆ. ಆ ಸೊಪ್ಪಿನ ರಸಗಳೆಲ್ಲ ಗಂಜಲದೊಳಗಡೆ ಬಿಟ್ಕೊಳ್ಳುತ್ತೆ. ಆ ಕ್ಷಾರೀಯ ಗುಣ ಇರ್ತಕ್ಕಂಥ ಒಂದು ಆ ಗಂಜಲ ಏನಿದೆ, ಎಲ್ಲ ಔಷಧೀಯ ಸಸ್ಯಗಳನ್ನು ರಸಗಳನ್ನು ಒಳಗೊಂಡಿರ್ತಕ್ಕಂಥ ಗಂಜಲವನ್ನು ನಾವು ಇದನ್ನು ಸಂಗ್ರಹಣೆ ಮಾಡಿಕೊಂಡು ಅದನ್ನು ನೀರು ಜೊತೆ ಮಿಕ್ಸ್ ಮಾಡಿ, ಅಂದರೆ ಸಮ ಪ್ರಮಾಣದಲ್ಲಿ, ಅಥವಾ 1 ಲೀಟ್ರ್ ಇದನ್ನು ಮತ್ತೆ ಇನ್ನೊಂದು ಲೀಟ್ರ್ ನೀರು, ಅಥವಾ ಕಡಿಮೆ ನಮಗೆ ಕೀಟಗಳ ಹಾವಳಿ ಕಮ್ಮಿ ಇದೆ ಅಂತಂದರೆ ಅವಾಗ ನಾವು ಇನ್ನೂ ಒಂದು ಸ್ವಲ್ಪ ಡೈಲ್ಯೂಟ್ ಜಾಸ್ತಿ ಮಾಡ್ಬೋದು. 1 ಲೀಟ್ರಿಗೆ 5 ಲೀಟ್ರ್ ನೀರು ಬೆಳೆಸ್ಕೊಳ್ಳೋದು. ಈ ಮಂತ್ರದಲ್ಲಿ ಹಂತವನ್ನು ನೋಡಿಕೊಂಡು ನಾವು ಅದರ ಮೇಲೆ ಸಿಂಪರಣೆ ಮಾಡೋದ್ರಿಂದ ಹಲವಾರು ಕೀಟಗಳನ್ನು ನಾವು ನಿಯಂತ್ರಣ ಮಾಡ್ಬೋದು. ಒಂದು ಬಫರ್ ಝೋನಿಂದ ನಿಯಂತ್ರಣ ಮಾಡ್ತೀವಿ. ಸುತ್ತ ನಾನು ಬಫರ್ ಝೋನ್ ಅಂತ ಏನು ಹೇಳಿದೆ, ಅದರಿಂದಲೂ ಕೂಡ ಯಾವುದೇ ಕೀಟಗಳು ನೇರವಾಗಿ ಬಂದು ಆದರೆ ನಮ್ಮ ಈ ಒಂದು ತಾಕ್ ಮೇಲೆ ಅಟ್ಯಾಕ್ ಮಾಡೋದಕ್ಕಾಗೋದಿಲ್ಲ. ಅದ್ರ ಜೊತೆ ಹಾಗೂ ಬಂದಂಥ ಕೀಟಗಳನ್ನು ಈ ದಶಪರ್ಣಿ ಮುಖಾಂತರ ನಾವು ಮಾಡ್ಕೋಬೋದು. ಸೊ ಈಗ ಮುಂದೆ ಹೋಗ್ತಾ ಕಾಂಪೋಸ್ಟನ್ನು ಅಂದರೆ ಸಾವಯವ ಗೊಬ್ಬರವನ್ನು ಯಾವ ರೀತಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ನೋಡೋಣ. ರೈತರ ಮನೆಗೆ ಅವನ ಗ್ರಾಹಕರು ಬಂದರೆ ಯಾವ ರೀತಿ ಅವನನ್ನು ನಾವು ಆ ಗ್ರಾಹಕನನ್ನು ನಾವು ಅವನ್ನ ಎಲ್ಲೂ ಬೇಜಾರಾಗ್ದಲ್ಲೇ ಇರ್ತಾರೆ ನೋಡ್ಕೋಬೇಕು. ಅವನನ್ನು ಯಾವ ರೀತಿ ನಾವು ಎಂಗೇಜ್ ಮಾಡಬೇಕು ಅಂತಂದರೆ, ಸೊ ಈ ಥರದ ಒಂದು ವ್ಯವಸ್ಥೆಗಳನ್ನು ರೂಪಿಸೋದು ಮುಖಾಂತರ. ಈಗ ನೀವು ಇಲ್ಲಿ ತನಕ ಏನು ತರಕಾರಿ ಒಂದು ತೋಟವನ್ನು ನೋಡಿದ್ರಲ್ವ, ಸೊ ಅವ್ರು ಇಡೀ ದಿವಸ ನಾವು ತರಕಾರಿ ತೋಟದಲ್ಲೇ ಇರಬೇಕು, ತರಕಾರಿ ಯಾವ ರೀತಿ ಬೆಳಿಬೇಕು ಅಂತ ನಾವು ತಿಳ್ಕೋಬೇಕು, ತರಕಾರಿಗೆ ಯಾವ ರೀತಿ ಗೊಬ್ಬರ ಕೊಡ್ತೀರಾ ಅಂತ ನಾವು ನೋಡಬೇಕು, ತರಕಾರಿನ ಕಳೆ ಹೇಗೆ ಕೀಳೋದು, ಅದ್ರ ನಿರ್ವಹಣೆ ಹೇಗೆ ಮಾಡೋದು, ಅದನ್ನು ತರಕಾರಿನ ಹಾರ್ವೆಸ್ಟ್ ಮಾಡೋದು ಹೇಗೆ ಅನ್ನೋದನ್ನೆಲ್ಲ ತಿಳ್ಕೊಬೇಕು ಅಂದರೆ ಒಂದು ದಿವಸ ಪೂರ್ತಿ ಅವ್ರು ತರಕಾರಿನ ತಾಕಿನಲ್ಲೇ ಇರಬೇಕಾಗುತ್ತೆ. ಸೊ ಅವ್ರಿಗೆ ಈ ಥರದ ಒಂದು ವ್ಯವಸ್ಥೆಗಳನ್ನ, ಬೇಸಿಕ್ಕಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನು ಮಾಡಿಕೊಟ್ರೆ ಅವ್ರು ಸಂತೋಷವಾಗಿ ಇಲ್ಲಿ ಕಾಲ ಕಳೀತಾರೆ. ಸೊ ಇಲ್ಲಿ ಕಾಲ ಕಳೆದಾಗ ಅವ್ರಿಗೆ ಅವರ ಒಂದು ಜೊತೆ ಸಂಪರ್ಕ ಯಾವಾಗ ಬೆಳೆಯುತ್ತೆ, ಅವನಿಗೆ ಪರ್ಮನೆಂಟ್ ಕಸ್ಟಮರ್ಸ್ ಸಿಗ್ತಾರೆ ರೈತನಿಗೆ. ಸೊ ಇದನ್ನೇ ಹೇಳ್ತಾರೆ ಕೃಷಿ ಪ್ರವಾಸೋದ್ಯಮ ಅಂತ. ಇಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಕೃಷಿ ಪ್ರವಾಸೋದ್ಯಮ ಅಂದರೆ ಇದೆ, ಗ್ರಾಹಕನನ್ನ ಕರ್ಕೊಂಬಂದು ತನ್ನ ಮನೆಯಲ್ಲಿ ಇಟ್ಕೊಂಡು ಅವನನ್ನು ತನ್ನ ಮನೆಯವನಾಗಿ ತಮ್ಮ ಸ್ನೇಹಿತನನ್ನಾಗಿ ನೋಡ್ತಾ ಅವನಿಗೆ ಆತಿಥ್ಯವನ್ನು ನೀಡಿದ್ದೆ ಆಯಿತು ಅಂತಂದರೆ ಅವನಿಗೆ ಶಾಶ್ವತ ಅಂತ ಒಬ್ಬ ಗ್ರಾಹಕ ರೈತನಿಗೆ ಸಿಕ್ಕದಂಗಾಗುತ್ತೆ. ಸೊ ಈ ಥರದಲ್ಲಿ ಮಾಡೋದಕ್ಕೂ ಕೂಡ ಅಕ್ಷಯಕಲ್ಪ ಸಾಕಷ್ಟು ಪ್ರೇರಣೆಯನ್ನು ಕೊಡ್ತಾ ಇದೆ. ಸಾಂಪ್ರದಾಯಿಕ ಪದ್ಧತಿನಲ್ಲಿ ಗೊಬ್ಬರ ತಯಾರಿಸ್ಕೊಳ್ಳೋದು ಹೇಗೆ ಮಾಡ್ತಾರೆ ಅಂತಂದರೆ, ಹಳ್ಳಿಗಳಲ್ಲಿ ಊರು ಹೊರಗಡೆ ಗುಂಡಿಗಳಿರ್ತವೆ. ಆ ಗುಂಡಿಗಳಿಗೆ ದಿವಸ ತೊಗೊಂಡೋಗಿ ಸಗಣಿ ಹಾಕೋದು, ಸೊಪ್ಪು ಹಾಕೋದು, ಮತ್ತು ಏನೇನು ಕಸ ಸಿಗುತ್ತೋ ಎಲ್ಲದನ್ನು ಕೂಡ ಹಾಕೋದು, ಅದನ್ನು ಆ ರೀತಿಯಲ್ಲಿ ಗೊಬ್ಬರ ಮಾಡ್ತಾ ಇರ್ತಾರೆ. ಅದಕ್ಕೆ ನಾವೇನು ಹೇಳ್ತೀವಿ ಅಂದರೆ ಅನೇರೋಬಿಕ್ ಕಂಡೀಷನ್ ಅಂತಂದರೆ ನಿರ್ವಾತ ಪ್ರದೇಶದಲ್ಲಿ, ಗಾಳಿ ಆಡದಲ್ಲೇ ಇರ್ತಕ್ಕಂಥ ಪ್ರದೇಶದಲ್ಲಿ ಗೊಬ್ಬರ ಮಾಡ್ತಕ್ಕಂಥ ವಿಧಾನ ಅಂತ ನಾವು ಹೇಳ್ತೀವಿ. ಆ ಗಾಳಿ ಆಡದಲ್ಲೇ ಇರ್ತಕ್ಕಂಥ ಪ್ರದೇಶದಲ್ಲಿ ಗೊಬ್ಬರ ಮಾಡೋದಕ್ಕೆ, ಅದು ಕಳಿಯೋದಕ್ಕೆ ಕನಿಷ್ಠ 1 ವರ್ಷ ಬೇಕಾಗುತ್ತೆ, 10ರಿಂದ 12 ತಿಂಗಳು ಬೇಕಾಗುತ್ತೆ. ಆದರೆ ಇನ್ನೊಂದು ಗಾಳಿಯನ್ನು ಸಂಪರ್ಕವನ್ನು ಪಡೆದು ಜೀವಿಸ್ತಕ್ಕಂಥ ಬ್ಯಾಕ್ಟೀರಿಯಾಗಳನ್ನು ಉಪಯೋಗಿಸ್ಕೊಂಡು ಗೊಬ್ಬರವನ್ನು ಮಾಡಿದಾಗ 90ರಿಂದ 120 ದಿವಸದೊಳಗಡೆ ಅವನಿಗೆ ಗೊಬ್ಬರ ಸಿಗುತ್ತೆ.
ಏನಕ್ಕೆ ನಾವು ಇದನ್ನು ಹೇಳ್ತಾ ಇದ್ದೀವಿ ಅಂತಂದರೆ, ಗೊಬ್ಬರವನ್ನು ಯಾವಾಗ ರಾಸಾಯನಿಕಕ್ಕೆ ಹೋಗ್ತಾನೆ ಅಂತಂದರೆ, ಗೊಬ್ಬರವನ್ನು ತಯಾರಿಸೆ ಮಾಡ್ತಕ್ಕಂಥದ್ದು ಅದು ಹೇರಳವಾಗಿ ಸಿಗದಲ್ಲೇ ಇರ್ತಕ್ಕಂಥದ್ದಾಗ ರೈತ ರಾಸಾಯನಿಕಕ್ಕೆ ಹೋಗ್ತಾನೆ ಅಲ್ವಾ. ಸೊ ಅದಕ್ಕೆ ಅವನು ಹೇರಳವಾಗಿ ಪೋಷಕಾಂಶಯುಕ್ತ ಗೊಬ್ಬರ ಸಿಗ್ತಾ ಇದೆ, ಅವ್ನು ತಯಾರಿಸ್ಕೊಳ್ಳೋದಕ್ಕೆ ಅವನಿಗೆ ಜ್ಞಾನ ಇದೆ ಅಂತಂದರೆ ಅವ್ನು ಯಾವುದೇ ಕಾರಣಕ್ಕೂ ರಾಸಾಯನಿಕಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ನಾವು ಇಡೀ ನಮ್ಮ ತೋಟದಲ್ಲಿ ಬಳಸ್ತಾ ಇರ್ತಕ್ಕಂಥದ್ದೇ ಈ ಒಂದು ರೀತಿಯ ನೆಡೆಪ್ ಕಾಂಪೋಸ್ಟ್ ಅಂತ ಕರಿತೀವಿ. ಇದಕ್ಕೆ ನೆಡೆಪ್ ಅಂತ, ನಾಡೆಪ್ ಅಂತ ಕರಿತಾರೆ. ಅಂದರೆ ನಾರಾಯಣ ದೇಶ್ಮುಖ್ ಪಂಡರಿ ಪಾಂಡೆ ಅಂತ ಒಬ್ಬ ರೈತ, ಮಹಾರಾಷ್ಟ್ರದ ರೈತ ಈ ಒಂದು ಮಾದರಿಯನ್ನು ಕಂಡುಹಿಡಿದಿರೋದು. ಕೇವಲ 90ರಿಂದ 120 ದಿವಸದೊಳಗೆ ನಾವು ಹಾಕಿರ್ತಕ್ಕಂಥ ಎಲ್ಲ ಸಾವಯವ ಪದಾರ್ಥಗಳು ಕಳೆತು ಗೊಬ್ಬರವಾಗಿ ನಮಗೆ ದೊರಕುತ್ತೆ. ಸೊ ಇದರಲ್ಲಿ ಹಂತ ಹಂತವಾಗಿ ಲೇಯರ್ ಬೈ ಲೇಯರ್, ಅಂದರೆ ಒಣ ಕಸ, ಅಂದರೆ ಒಣ ಕೃಷಿ ತ್ಯಾಜ್ಯಗಳನ್ನು ಹಾಕೋದು, ಆಮೇಲೆ ಗೋಬರ್ ಗ್ಯಾಸ್ ಸ್ಲರಿ ಅಥವಾ ಸಗಣಿಯನ್ನು ಬಗಡ ಮಾಡಿ ಅದಕ್ಕೆ ಹಾಕ್ತಕ್ಕಂಥದ್ದು, ಹಸಿರೆಲೆ ಗೊಬ್ಬರ, ಹಸಿರೆಲೆಗಳನ್ನು ಈ ಗೊಬ್ಬರದಲ್ಲಿ ಸೇರಿಸ್ತಕ್ಕಂಥದ್ದು, ಆಮೇಲೆ ಮಣ್ಣನ್ನು, ಜಮೀನಿನ ಮಣ್ಣನ್ನು ಒಂದು ಸ್ವಲ್ಪ ಅದಕ್ಕೆ ಸೇರಿಸ್ತಕ್ಕಂಥದ್ದು. ಇದನ್ನೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ಬಹುಶಃ ಒಂದು ಗಿಡ ಬೆಳೆಯೋದಕ್ಕೆ ಬಹುಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳು NPK, nitrogen, phosphorus, potash, ಆ ಎಲ್ಲದನ್ನು ಕೂಡ ಇರ್ತ ಮೂಲಗಳು ಏನಿರ್ತವೆ ಅವನ್ನೆಲ್ಲ ದೊರಕಿಸಿ ನಮಗೆ ಕೊಡ್ತಕ್ಕಂಥ ಮೂಲಗಳನ್ನು ನಾವಿಲ್ಲಿ ಒಂದು ಸಂಪನ್ಮೂಲ ಇದಾಗಿ ನಾವು ಬಳಸಿದ್ರೆ, ಪದಾರ್ಥವಾಗಿ ಬೆಳೆಸಿದ್ರೆ, ಸೊ ಎಲ್ಲ ಪೋಷಕಾಂಶಗಳು ಇರ್ತಕ್ಕಂಥ ಗೊಬ್ಬರ ನಮಗೆ ತಯಾರಾಗಿ ಸಿಗುತ್ತೆ. ಇವತ್ತಿನ ದಿವಸ ರೈತ ಹೇಳ್ತಾನೆ, 50-20 ಲೋಡ್ ಗೊಬ್ಬರ ಹಾಕಿದ್ರು ಕೂಡ ಒಂದು ಮೂಟೆ ಗೊಬ್ಬರ ಚೆಲ್ಕೊಂಬಂದರೆ ಬಂದಂಗೆ ಬರೋದಿಲ್ಲ ಅಂತ ಹೇಳ್ತೇನೆ. ಯಾಕೆಂದರೆ ಆ 20 ಲೋಡ್ ಗೊಬ್ಬರದಲ್ಲಿ ಏನಿದೆ ಅಂತ ಇವನಿಗೆ ಗೊತ್ತಿಲ್ಲ. ಕಪ್ಪು ಕಾಣಿಸ್ತಾ ಇದೆ ಬಿಟ್ಟರೆ ಆ ಗೊಬ್ಬರದಲ್ಲಿ ಏನಿದೆ ಅಂಶ ಅನ್ನೋದು ಯಾರು ಕೂಡ ಗೊಬ್ಬರ ತೊಗೊಂಡು ಲ್ಯಾಬಿ ತೊಗೊಂಡು ಟೆಸ್ಟ್ ಮಾಡಿಸೋದಿಲ್ಲ. ಸೊ ಹಾಗಾಗಿರೋದ್ರಿಂದ ನೀವು ಎಂಥದೇ ಸಾವಯವ ಗೊಬ್ಬರ ಸಾವಯವ ಗೊಬ್ಬರ ಅಂತ ಬಳಸಿದ್ರು ಕೂಡ ನಮಗೆ ಬೆಳೆ ಸರಿಯಾಗಿ ಬರೋಲ್ಲ. ಅದಕ್ಕೆ ಅವಾಗ ಅದರಲ್ಲಿ ವಿಶ್ವಾಸನೇ ಕಳ್ಕೊಂಡ್ಬಿಡ್ತೇನೆ ಸಾವಯವ ಕೃಷಿನಲ್ಲಿ. ಸೊ ರಾಸಾಯನಿಕ ಹಾಕಿದ್ರೆ ಮಾತ್ರ ಬರೋದು ಅನ್ನತಕ್ಕಂಥ ಭಾವನೆ ಅನ್ನಲ್ಲಿ ಬಂದ್ಬಿಡುತ್ತೆ. ಸರಿಯಾದ ರೀತಿಯಲ್ಲಿ ಗೊಬ್ಬರ ಮಾಡಿಕೊಂಡ್ರೆ ಖಂಡಿತ ರಾಸಾಯನಿಕಕ್ಕಿಂತ ಜಾಸ್ತಿ ಇಳುವರಿಯನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಸೊ ಇದನ್ನು ನಾವು ರೈತರಿಗೆ ಮನವರಿಕೆ ಮಾಡಿಕೊಡ್ತೀವಿ. ಇಲ್ಲಿ ಗೊಬ್ಬರ ಅಂದರೆ ಘನರೂಪದಲ್ಲಿರೋದು ಮಾತ್ರ ಗೊಬ್ಬರ ಅಲ್ಲ, ಗೊಬ್ಬರ ದ್ರವರೂಪದಲ್ಲೂ ಕೂಡ ಇರ್ಬೋದು. ಬಹುಶಃ ದ್ರವರೂಪದ ಗೊಬ್ಬರನೇ ಹೆಚ್ಚು ಪರಿಣಾಮಕಾರಿ. ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ ದ್ರವರೂಪದಲ್ಲಿ ಯಾವ ರೀತಿ ಗೊಬ್ಬರ ಕೊಡ್ತೀವಿ ಅಂದರೆ ಜೀವಾಮೃತಗಳನ್ನು ಮಾಡಿಕೊಡ್ತೀವಿ, ಪಂಚಗವ್ಯ ಮಾಡಿಕೊಡ್ತೀವಿ. ಸೊ ಇದಕ್ಕೆಲ್ಲ ಈ ಡ್ರಮ್ಗಳು ನಿಮ್ಗೇನು ಕಾಣಿಸುತ್ತೆ, ಈ ಡ್ರಮ್ಗಳನ್ನು ಉಪಯೋಗಿಸ್ಕೊತೀವಿ. ಸೊ ಇದರಲ್ಲಿ ಅದಕ್ಕೇನೇ ಕ್ರಮಗಳಿರ್ತವೆ ಎಲ್ಲದನ್ನು ಕೂಡ ಹಾಗೆ ಸಾವಯವದಲ್ಲೇ ಮಾಡಿ ಅದನ್ನು ನಾವು ಗಿಡಗಳಿಗೆ ಕೊಡ್ತಕ್ಕಂಥ ಕೆಲಸನ ಮಾಡ್ತೀವಿ. ನಾನು ಆವಾಗಲೇ ಹೇಳ್ದಂಗೆ ಇದರಲ್ಲಿ 5 kg ನಾವು ಸೊಪ್ಪನ್ನು ದಂಟನ್ನು ಕಿತ್ಕೊಂಡ್ವಿ ಅಂತಂದರೆ 5 kg ಅಷ್ಟು ದ್ರವರೂಪ ಆಗಿರ್ಬೋದು ಅಥವಾ ಘನರೂಪದಲ್ಲಾಗಿರ್ಬೋದು, ಆ ಗೊಬ್ಬರವನ್ನು ಆ ಮಣ್ಣಿಗೆ ಸೇರಿಸಬೇಕು. ಸೊ ಈ ಪದ್ಧತಿಯನ್ನು ಅನುಸರಿಸ್ಕೊಂಡು ಬಂದರೆ ಖಂಡಿತ ತರಕಾರಿ ಬೆಳೆನಲ್ಲಿ ಯಾವುದೇ ಕಾರಣಕ್ಕೂ ಸೋಲಿಲ್ಲ. ಆಮೇಲೆ ವೈವಿಧ್ಯತೆ ಕಾಪಾಡ್ಕೊಳ್ಳೋದು ಬಹಳ ಮುಖ್ಯ. ಸೊ ನಮ್ಗೆ ಎಲ್ಲ ಥರದ ತರಕಾರಿಗಳು ಇರಬೇಕು. ಕನಿಷ್ಠ ಒಂದು 8ರಿಂದ 10 ವೆರೈಟಿನಾದರೂ ಕೂಡ ಅವನ ಜಮೀನಲ್ಲಿ ತರಕಾರಿ ಇತ್ತು ಅಂತಂದರೆ ಒಂದರಲ್ಲ ಒಂದು ಬೆಳೆನಲ್ಲಿ ಅವನಿಗೆ ಲಾಭ ಸಿಗ್ತಾ ಹೋಗುತ್ತೆ. ಒಂದರಲ್ಲಿ ನಷ್ಟ ಆದರೂ ಕೂಡ ಇನ್ನೊಂದರಲ್ಲಿ ಸಿಗುತ್ತೆ. ಇಲ್ಲ ಒಂದೇ ಥರದ ಬೆಳೆ ಬೆಳೆದಾಗ ನಷ್ಟ ಆದರೆ ಪೂರ್ತಿ ನಷ್ಟ ಆಗುತ್ತೆ, ಲಾಭ ಬಂದರೆ ಪೂರ್ತಿ ಲಾಭ ಬರುತ್ತೆ. ಗ್ರಾಹಕರಿಗೂ ರೈತನಿಗೂ ಎಷ್ಟು ಅಂತರ ಇದೆ ಅಂತಂದರೆ, ರೈತನ ಜೀವನದ ಬಗ್ಗೆ ಅವ್ರಿಗೆ ಯಾವುದೇ ಅರಿವಿಲ್ಲ.
ಅದೇ ರೀತಿ ಗ್ರಾಹಕ ಯಾವ ರೀತಿ ಜೀವನ ಮಾಡ್ತಾನೆ, ಏನು ಅವನು ನಮ್ಮಿಂದ ನಿರೀಕ್ಷೆ ಮಾಡ್ತಾನೆ ಅನ್ನೋ ಅರಿವು ಕೂಡ ರೈತನಿಗಿಲ್ಲ. ಸೊ ಅದಾಗಬೇಕು ಅಂತಂದರೆ ರೈತನ ತೋಟಕ್ಕೆ ಗ್ರಾಹಕರು ಬರಬೇಕು. ಅವನು ಬಂದಾಗ ಕೆಲವೊಂದಿಷ್ಟು ಸವಲತ್ತುಗಳನ್ನು ನಾವು ಒದಗಿಸ್ಕೊಡ್ಬೇಕಾಗತ್ತೆ. ಜೊತೆಗೆ ಅವನಿಗೆ ಗ್ರಾಮೀಣ ಪ್ರದೇಶದ ಒಂದು ವಾತಾವರಣನ ಕೂಡ ನಾವು ನಿರ್ಮಿಸ್ಕೊಡ್ಬೇಕಾಗತ್ತೆ. ಅವನು ಬಂದಿದ್ದಾನೆ ಅಂತಂದ್ಬಿಟ್ಟು ಯಾವುದೋ ಹೈಫೈ ಹೋಟೆಲಲ್ಲಿ ಅಥವಾ ಒಂದು ಅದ್ಧೂರಿಯಾದಂಥ ಒಂದು ಮನೆಯಲ್ಲಿ ಉಳಿಸಿದ್ರೆ ಯಾವುದೇ ವ್ಯತ್ಯಾಸ ಇರೋದಿಲ್ಲ ನಗರ ಜೀವನಕ್ಕೂ ಮತ್ತು ಗ್ರಾಮೀಣ ಜೀವನಕ್ಕೂ. ಸೊ ಹಾಗಾಗಿ ಅಕ್ಷಯಕಲ್ಪ ಏನು ಹೇಳ್ಕೊಡ್ತಾ ಇದೆ ರೈತರಿಗೆ ಅಂತಂದರೆ, ತುಂಬ ಸರಳವಾದಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಅವರಿಗೆ ಆ ತೋಟದಲ್ಲಿ ಮಲಗಿರ್ತಕ್ಕಂಥ ಒಂದು ಅನುಭವ ಬರಬೇಕು ಅಂದರೆ ತೋಟಗಳಲ್ಲಿ ಟೆಂಟ್ಗಳನ್ನು ಹಾಕಿ ಅವರನ್ನು ಉಳಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ. ಅಂದರೆ ಇಲ್ಲಿ ಸೇಫ್ಟಿಗೆ ಭಾಳ ಆದ್ಯತೆಯನ್ನು ಕೊಡಬೇಕು. ಟೆಂಟ್ ಅಂದ ತಕ್ಷಣ ಇಲ್ಲಿ ಸೇಫ್ಟಿ ಇಲ್ಲ ಅಂತಲ್ಲ, ಯಾಕೆಂದರೆ ಹುಳ ಹಪ್ಪಟೆಗಳಿರ್ತವೆ, ಬೇರೆ ಬೇರೆ ಥರದ ಕ್ರಿಮಿಗಳು ಎಲ್ಲ ಬರ್ತಕ್ಕಂಥ ಅವಕಾಶಗಳಿರ್ತವೆ. ಅದು ಯಾವುದು ಒಳಗಡೆ ಬರ್ದಲ್ಲೇ ಇರ್ತಕ್ಕಂಥ ಒಂದು ವ್ಯವಸ್ಥಿತವಾದಂಥ ಒಂದು ಟೆಂಟನ್ನು ವ್ಯವಸ್ಥೆಯನ್ನು ಮಾಡಿಕೊಟ್ರೆ ಆ ಜೀವನನ ಅವರು ಎಂಜಾಯ್ ಮಾಡ್ತಾರೆ. ಸೊ ಇದರಿಂದ ರೈತನಿಗೆ ಯಾವ ರೀತಿ ಆದಾಯ ಅಂತಂತಂದರೆ, ಬಂದಂಥ ಗ್ರಾಹಕರು ಅವನಿಗೆ ಒಂದು ತಲೆಗೆ 1,000 ರೂಪಾಯಿ ಅಂತ ಕೊಟ್ಟರೆ, ವಾರಕ್ಕೆ 10 ಜನನ ಅವನಿಗೇನಾರು ಆತಿಥ್ಯ ನೀಡಿದ್ದೇ ಆಯಿತು ಅಂದರೆ ವಾರಕ್ಕೆ 10,000 ರೂಪಾಯಿ ಅವನಿಗೆ ಅಡಿಷನಲ್ ಇನ್ಕಮ್ ಆಗುತ್ತೆ. ಒಂದು ತಿಂಗಳಿಗೆ 40,000 ರೂಪಾಯಿ ಆಗುತ್ತೆ. ವಾರಕ್ಕೆ 2 ದಿವಸ ಕೆಲಸ, 40,000 ರೂಪಾಯಿ ಆದಾಯ. ಅದರಲ್ಲಿ 10,000 ರೂಪಾಯಿ ಊಟ ತಿಂಡಿ ಮತ್ತೊಂದು ಅಂತ ಖರ್ಚು ಮಾಡಿದ್ರು ಕೂಡ 30,000 ರೂಪಾಯಿ ಉಳಿಯುತ್ತೆ. ಇದು ಒಂದು ರೀತಿಯ ಒಂದು ಆಯಾಮ, ಅವನ ಆ ಒಂದು ಹಣವನ್ನು ಸಂಪಾದನೆ ಮಾಡೋದಕ್ಕೆ ಇರತಕ್ಕಂಥ ಒಂದು ಮಾರ್ಗ ಇದು. ಸೊ ಈ ಥರದಲ್ಲಿ ಯಾವಾಗ ಅವನು ಪರಿಪೂರ್ಣತೆಯನ್ನು ಸಾಧಿಸ್ತಾನೆ ಆವಾಗ ಮಾತ್ರ ಅವನು ಒಂದು ಗೌರವಯುತವಾದಂಥ ಒಂದು ಆದಾಯವನ್ನು ಅವನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಈಗ ಟೆಂಟ್ ನೋಡೋಣ ಯಾವ ರೀತಿ ಇದೆ, ಅದರೊಳಗಡೆ ವ್ಯವಸ್ಥೆಗಳು ಯಾವ ಥರ ಇದೆ ಅನ್ನೋದ್ರ ಬಗ್ಗೆ ನಾವು ಗಮನಿಸೋಣ. ಒಳಗಡೆ ಬರ್ತಿದ್ದಂಗೆ ಮೊದಲನೇ ಒಂದು ಅಂಗಳ ಇರುತ್ತೆ. ಇಲ್ಲಿ ಅವನ ಲಗೇಜ್ಗಳನ್ನ ಇಟ್ಕೊಳ್ಳೋದಕ್ಕೆ ಅಥವಾ ವಿಶ್ರಾಂತಿ ತೊಗೊಳ್ಳೋದಕ್ಕೆ ಇಲ್ಲಿ ಅವಕಾಶ ಇರುತ್ತೆ. ಮತ್ತು ಒಳಗಡೆ ಇನ್ನೊಂದು ರೂಮ್ ಟೈಪ್ ಇನ್ನೊಂದು ಕಂಪಾರ್ಟ್ಮೆಂಟ್ ಇರುತ್ತೆ. ಇದನ್ನು ಒಳಗಡೆ ಹೋಗಿ ಸೇರಿಕೊಂಡ್ರೆ ಒಂದು ಕೋಣೆಯಲ್ಲಿ 3 ರಿಂದ 4 ಜನ ಇದರಲ್ಲಿ ಆರಾಮಾಗಿ ಮಲ್ಕೋಬೋದು. ಇದು ತಳದಿಂದ ಬಂದಿರೋದ್ರಿಂದ ಯಾವುದೇ ರೀತಿಯಾದ ಹುಳ ಹಪ್ಪಟೆ ಅದ್ರ ಒಳಗಡೆ ಎಂಟ್ರಾಗೋದಕ್ಕೆ ಸಾಧ್ಯ ಇಲ್ಲ. ಒಳಗಡೆ ಹೋಗ್ಬಿಟ್ಟು ಈ ಜಿಪ್ನ ಕ್ಲೋಸ್ ಮಾಡ್ಕೊಂಬಿಟ್ರೆ ಅವರಿಗೆ ಸಂಪೂರ್ಣ ರಕ್ಷಣೆ ಇರುತ್ತೆ. ಆಮೇಲೆ ಸೊಳ್ಳೆಗಳಿಂದ ರಕ್ಷಣೆ ಇರುತ್ತೆ. ಯಾವುದೇ ರೀತಿಯ ಒಂದು ಸೊಳ್ಳೆ ಕೂಡ ಬರೋದಕ್ಕಾಗಲ್ಲ. ಗಾಳಿ ಆಡೋದಕ್ಕೆ ಎರಡು ಕಡೆ ಸೊಳ್ಳೆ ಪರದೆಯ ಮೆಟೀರಿಯಲ್ ಇರ್ತಕ್ಕಂಥ ಬಟ್ಟೆಗಳು ಇರುತ್ತೆ. ಸೊ ಇದು ಈ ಥರದ ಒಂದು ವಾತಾವರಣ ನಿರ್ಮಿಸ್ಕೊಟ್ರೆ ಅವರಿಗೆ ಒಂದು ಫೀಲ್ ಆಗುತ್ತೆ. ಅಂದರೆ ನಾ ಯಾವುದೋ ಒಂದು ತೋಟದಲ್ಲಿ ಬಂದಿದ್ದೀನಿ ಅಂತಕ್ಕಂಥ ಫೀಲ್ ಆಗುತ್ತೆ ಅವರಿಗೆ. ಅಕ್ಷಯಕಲ್ಪ ಬಗ್ಗೆ ಪರಿಪೂರ್ಣವಾಗಿ ನೀವು ತಿಳ್ಕೋಬೇಕು ಅಂತಂತಂದರೆ ಯಾವುದೇ ಸಂಚಿಕೆಗಳನ್ನು ಕೂಡ ಮಿಸ್ ಮಾಡಬಾರ್ದು. ನೀವು ಮುಂದಿನ ಸಂಚಿಕೆಯನ್ನು ನೋಡೋದಕ್ಕೆ ಮುಂಚೆ ಹಿಂದಿನ ಸಂಚಿಕೆಯನ್ನು ಕೂಡ ನೋಡಿರಬೇಕು. ಇದರ ನಂತರ ಮುಂದೆ ಬರ್ತಕ್ಕಂಥ ಸಂಚಿಕೆಯನ್ನು ಕೊಡಿ, ನಿಮ್ಗೆ ಇನ್ನೂ ಜಾಸ್ತಿ ಮಾಹಿತಿ ಸಿಗ್ತಾ ಹೋಗುತ್ತೆ.